ಸಿ ಇದು ಸ್ಟಾರ್ಟಿಂಗಿಂದ ಸ್ಟಾರ್ಟ್ ಮಾಡೋಣ ರಮ್ಯಾ ಮ್ಯಾಮ್ ಒಪಿನಿಯನ್ನ ಸೋಷಿಯಲ್ ಮೀಡಿಯಾನೇ ಹೇಳಿದ್ರು ಸೊ ಅದಾದಮೇಲೆ ಕಮೆಂಟ್ಸ್ಗಳು ಸ್ಟಾರ್ಟ್ ಆಯಿತು ಆ್ಯಂಡ್ ಮ್ಯಾಮ್ ಹೇಳ್ದಂಗೆ ತುಂಬ ಆಗಿ ಮೆಸೇಜ್ ಮಾಡಿದ್ರು ಅಂತ ಹೇಳಿದ್ರು ಸೊ ಅದಾದಮೇಲೆ ಕಂಪ್ಲೇಂಟು ಕೊಟ್ಟರು ನಾವು ಎಲ್ಲರೂ ಅದನ್ನು ಕೇಳೇ ಬೇಜಾರಾಯಿತು ಸೊ ವಿ ಆರ್ ಆಲ್ ವಿತ್ ರಮ್ಯಾ ಮ್ಯಾಮ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಬಟ್ ಎರಡನೇ ವಿಚಾರ ತುಂಬ ಬೇಜಾರಾಗಿದೆ ನಮ್ಮ ಪ್ರಥಮ ಸರ್ ಆ್ಯಂಡ್ ಅವ್ರ ಈ ವಿಷಯದಲ್ಲಿ ಚಿನ್ನಾಗಿದೆ ಇಟ್ ಈಸ್ ಅವರ್ ಡ್ಯೂಟಿ ಆ್ಯಂಡ್ ಆಲ್ಸೋ ಈ ವಿಷಯದಲ್ಲಿ ಐ ಸ್ಟ್ಯಾಂಡ್ ವಿತ್ ದರ್ಶನ್ ಸರ್ ಬಿಕಾಸ್ ಮೂರು ವಿಷಯ ಇದೆ ಫಸ್ಟ್ ಪ್ರಥಮ್ ಸರಿಗೆ ಯಾರು ಮಚ್ಚಕ್ಕೋ ಮಚ್ಚಿಟ್ಟು ಹಾಗೆ ಬ್ಯಾಗ ತೋರಿಸಿದ್ರು ಏನೋ ಥ್ರೆಟ್ ಮಾಡಿದ್ರು ಅಂತ ಹೇಳೋದು ಇದು ಅವರೇ ಹೇಳಿದರು ಅದಾದಮೇಲೆ ಅವ್ರು ಯಾರಿಗೂ ಸಪೋಸ್ಡಿ ಎಲ್ಲ ಅವರು ಹೇಳಿರೋದೇ ಕಾಡು ಫೋನ್ ಮಾಡಿದ್ರು ಕಂಪ್ಲೇಂಟ್ ಕೊಡಬೇಡ ಅಂತ ಹೇಳಿದ್ರು ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿಲ್ಲ ಫೈರ್ ಐ ಮಾಡಿಲ್ಲ ಟೂ ಡೇಸ್ ಸುಮ್ಮನೆ ತುಂಬ ವಿಚಾರವಂತರು ನಮ್ಮ

ಇನ್ನೊಂದು ಚಿಟ್ಗೆಲ್ಲ ಒಡ್ಕೊಂಡು ವಿಕ್ ತುಂಬುದುಟ್ ವಾಸ್ ನಾಟ್ ನೆಸೆಸರಿ ಅಂತ ಅನಿಸುತ್ತೆ ಸಿಬ್ಬಂದ ಎಲ್ರಿಗೂ ಮರ್ಯಾದೆ ಅನ್ನೋದು ಇರುತ್ತೆ ಎಲ್ಲೊಬ್ಬರು ಅವರಿಗೆ ಆದಂಥ ಸೆಲ್ಟೆ ಯಾರೊಬ್ಬರು ಡೌನ್ ಆಗಿದ್ದಾರೆ ಅಂದ ತಕ್ಷಣ ಆಳುಗಳು ಕಲ್ಲು ಅಂತ ಹೇಳ್ಬೋದು ತುಂಬ ಎರಡನೇ ವಿಚಾರ ಈ ವಿಷಯದಿಂದ ಸಿದ್ದೀಪ್ ಸರ್ಗೆ ಬೇಜಾರಾಗಿರಲ್ಲ ಶಿವಣ್ಣನಿಗೆ ಬೇಜಾರಾಗಿರೋದು ಪುನೀತ್ ಸರ್ ಇದ್ದಿದ್ರೆ ಬೇಜಾರಾಗ್ತಾ ಇರತ್ತೋ ನಮ್ಮ ಅಣ್ಣನಿಗೆ ಬೇಜಾರಾಗ್ತಾ ಇರ್ತ ವಿಜಿತ್ ಸರ್ಗೆ ಬೇಜಾರಾಗಿರಲ್ಲ ನರಂಜಾಯ್ ಅವ್ರಿಗೆ ಬೇಜಾರಾಗಿರತ್ತಲ್ಲ ಇದ್ರಿಗೂ ಬೇಜಾರಾಗಿರುತ್ತೆ ಆಫ್ಕೋರ್ಸ್ ನಮ್ಮ ಸೀನಿಯರ್ಸು ಈ ಥರ ಎಕ್ಸಾಂಪಲ್ ಸೆಟ್ ಮಾಡಿಲ್ಲ ಅಂದರೆ ಈಗ ಶಿವಣ್ಣನೇ ಆಗಲಿ ನಮ್ಮ ಅಂಕಲೇ ಆಗಲಿ ಅನಂತನಾಗ್ ಸರ್ಗೆ ಹಿಂಗೆಲ್ಲ ಕೂಡ ಮಾತಾಡಿದ್ದಾರೆ ಸೊ ಈ ಥರ ಎಕ್ಸಾಂಪಲ್ ನಮ್ಮ ಸೀನಿಯರ್ಸು ನಮಗೆ ಸೆಟ್ ಮಾಡಿದ್ದಾರೆ ಈ ಥರ ಎಕ್ಸಾಂಪಲ್ನ ಸೆಟ್ ಮಾಡಬೇಕಾದ್ರೆ ಆ್ಯಕ್ಚುಲಿ ಎಲ್ಲ ಕಲಾವಿದ್ರು ಮಾತಾಡಬೇಕು ಈಗ ಇದನ್ನೇ ಸುದೀಪ್ ಸರ್ ಗ್ಯಾರನ ಅಂದಿದ್ರೆ ಅಥವಾ ಪುನೀತ್ ಸರ್ ಗ್ಯಾರನ ಅಂದಿದ್ರೆ ಎಲ್ಲರೂ ಮಾತಾಡ್ತಾ ಇದ್ದೀವಿ ಇವಾಗ ಇಟ್ಸ್ ಇಟ್ಸ್ ಆರ್ ಟೈಮ್ ಟು ಟಾಕ್ ಬಿಕಾಸ್ ಇದು ಮಾತಾಡಲಿಲ್ಲ ಅಂದರೆ ಈಗ ಒಬ್ಬರಾಗಿದ್ರೆ ಅಂದರೆ ಜಾಸ್ತಿ ಜನ ಇದು ರಾಂಗ್ ಎಕ್ಸಾಂಪಲ್ ಆಗಿ ಸೆಟ್ ಆಗುತ್ತೆ ಆ್ಯಂಡ್ ಇಟ್ ಇಸ್ ನಾಟ್ ನೆಸೆಸರಿ ಮೂರನೇ ವಿಚಾರ ಬಂದು ಬಸ್ ಯಾರು ನಿಮ್ಗೆ ಥ್ರೆಟ್ ಮಾಡಿದ್ರು ಯಾರು ನಿಮಗೆ ಬೆದರಿಕೆ ಹಾಕಿದ್ರು ಅಂತ ಅವ್ರ ಮೇಲೆ ನೀವು ಆ್ಯಕ್ಷನ್ ತಗೊಬೇಕು ಅದು ಬಿಟ್ಟು ಇಲ್ಲ ಇಂಥ ನಾನು ಉಪವಾಸ ಮಾಡ್ತೀನಿ ಒಂದು ಸ್ಟೇಟ್ಮೆಂಟ್ ಕೊಡಿ ಅಂತ ಹೇಳೋದು ಇದೆಲ್ಲ ಒಳ್ಳೆ ಬೆಳವಣಿಗೆ ಅಲ್ವೇ ಅಲ್ಲ ಅಂತ ಅನಿಸುತ್ತೆ ಏನು ಪ್ರೂವ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ರು ನೋ ಗೊತ್ತಾಗ್ತಾ ಓಕೆ ಲೆಟ್ಸ್ ಥಿಂಕ್ ದಿ ಅದರ್ ಬೇ ವಾಟ್ ಇಫ್ ಅವ್ರಿಗೇನು ಗೊತ್ತೇ ಇಲ್ಲ ನಿಜವಾಗ್ಲೂ ಅವರು ಇದರಲ್ಲಿ ಇನ್ನೋಸೆಂಟ್ ಅಂತ ಏನು ಅವರೇನಾದರೂ ಕಳಿಸಿದ್ರ ಹೋಗಿ ಪ್ರಥಮ ಥ್ರೆಟ್ ಮಾಡಿ ಅಂತ ಡೆಫಿನೆಟ್ಲಿ ನನಗೆ ಗೊತ್ತಿರೋಂಗೆ ಆ ಥರ ಮಾಡಿರೋಲ್ಲ ಯಾಕೆ ಹೋಗಿದ್ರು ಆ ಥರ ಮಾಡಲ್ಲ ಆ್ಯಂಡ್ ವೈ ಪ್ರಥಮ್ ಈ ಥರ ಥಾಟ್ಗಳಿದೆ ಓಕೆ ಏನೋ ಅವ್ರು ಏನು ಹೇಳ್ದಂಗೆ ಏನೋ ಅವ್ರಿಗೆ ಬೇಜಾರಾಗಿದೆ ಏನೋ ಮ್ಯಾನುಪುಲೇಟ್ ಮಾಡೋದು ಏನೋ ಚಿಪ್ಸು ಅದು ಇದು ತಿನ್ನೋದಕ್ಕೆ ಅಂತ ಅವ್ರಿಗೇನೋ ತುಂಬ ಹರ್ಟ್ ಆಗಿದೆ ಅವ್ರ ಫ್ಯಾಮಿಲಿಯಲ್ಲಿ ಏನೋ ಒತ್ತಡ ಇತ್ತು ಓಕೆ ಬಟ್ ಎಲ್ಲದಕ್ಕೂ ಒಂದು ಲಿಮಿಟ್ ಇರುತ್ತಲ್ಲ ಸಿ ಇದನ್ನೆಲ್ಲ ನನಗೆ ಹೇಳ್ತಿರೋದು ಯಾರನ್ನೂ ಮೆಚ್ಚಿಸೋದಕ್ಕಲ್ಲ ಯಾರನ್ನೂ ಮೆಚ್ಚಿಸೋ ಅವಶ್ಯಕತೆ ನನಗಿದೆ ಆ್ಯಂಡ್ ಯಾರ ಟೆನ್ಷನ್ ಸೀಕ್ ಮಾಡೋ ನೆಸೆಸರಿ ಆ್ಯಂಡ್ ಇದರಿಂದ ನನಗೂ ಏನಾಗಬೇಕಾಗಿಲ್ಲ ಬಟ್ ಜೆನ್ಯೂನಿಟಿ ಅನ್ನೋದು ಒಂದಿದೆ ಫ್ಯಾಕ್ಟ್ ಅನ್ನೋದು ಒಂದಿರುತ್ತೆ ಆ್ಯಂಡ್ ಆಲ್ಸೋ ಈಗ ಮಾತಾಡಬೇಕು ಅಂತ ಅನ್ನಿಸ್ತು ಇನ್ಫ್ಯಾಕ್ಟ್ ನೀವು ಕೂಡಲ್ಲ ಕೇಳ್ತಾ ಇರೋದಕ್ಕೇನೆ ಮಾತಾಡ್ತಾ ಇರೋದು ಇಲ್ಲಂದರೆ ಐ ಡೋಂಟ್ ನೋ ಹೌ ಟು ರಿಯಾಕ್ಟ್ ಬಟ್ ಏನೇನು ಆಗಿದೆಯೋ ಎಲ್ಲ ತಪ್ಪು ಮತ್ತೊಂದು ಸರ್ಗೆ ರಿಕ್ವೆಸ್ಟ್ ಅಷ್ಟೇ ನಾವು ಒಂದು ಸ್ವಲ್ಪ ದೊಡ್ಡ ಬ್ರೇಕ್ ತೊಗೊಳ್ಳಿ ನೀವು ಅಂದರೆ ಅಂದರೆ ಒಂದು ಸ್ವಲ್ಪ ಮೈಂಡ್ ಕಾಮ್ ಮಾಡಿಕೊಳ್ಳಿ ನೀವು ನಡ್ಕೊಂಡಿರೋ ರೀತಿ ಚೀಟಿಕೆಲ್ಲ ಹೊಡೆದಿದ್ದು ತುಂಬ ಕೆಟ್ಟ ಮಾಡ್ತಾ ಇದ್ದರು ಅವ್ರಿಗೂ ಫ್ಯಾಮಿಲಿ ಇರುತ್ತೆ ಎಸ್ಪೆಷಲಿ ಅವ್ರ ಮಗನೂ ಟೀನೇಜರು ಪ್ರತಿ ಫ್ಯಾಮಿಲಿಯಲ್ಲೂ ತಂದೆ ಸ್ಟಾರು ಅದು ಇದೆಲ್ಲ ಬಿಡ್ತವ ಎಲ್ಲ ಮಕ್ಳಿಗೂ ಅವ್ರ ತಂದೆಯೇ ಫಸ್ಟ್ ಹೀರೋ ಸೊ ಆ ಹೀರೋ ಬಯಸ್ಕೊಂತ ಇದಾರೆ ಅಂತ ಟಿ ವಿಯಲ್ಲಿ ಅವ್ರ ಮಗ ನೋಡಿದಾಗ ನಿಜವಾಗ್ಲೂ ಯಾರಿಗೆ ಆಗಲಿ ಎಲ್ಲ ಫ್ಯಾಮಿಲಿಗೂ ಹಾರ್ಟ್ ಆಗುತ್ತೆ ಐ ಡೋಂಟ್ ಥಿಂಕ್ ಹಿ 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 ಶುಡ್ ಹಿ ಶುಡ್ ಹ್ಯಾವ್ ಟಮ್ ದಿಸ್ ಎವ್ರಿಥಿಂಗ್ ಇಸ್ ಗ್ರೋನ್ ಔಟ್ ಆಫ್ ಪ್ರಪೋಷನ್ ಅಂತ ಅನಿಸುತ್ತೆ ಏನೇನಾಯಿತು ನಿಜವಾಗ್ಲೂ ಇದೆಲ್ಲ ಹಾಕ್ಬಾರ್ದಾಗಿತ್ತು ಆ್ಯಂಡ್ ಐ ಆಮ್ ಸರ್ಪ್ರೈಸ್ಡ್ ಯಾರಕ್ಕೆ ಯಾರೂ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಅನ್ನೋದು ನಿಜವಾಗ್ಲೂ ಇಟ್ ಇಸ್ ಅ ಸರ್ಪ್ರೈಸ್ ಆ್ಯಂಡ್ ಆಗಲಿ ಹೇಳೋದಕ್ಕೆ ಸುದ್ದಿ ವರ್ಗ ನನಗೆ ಇದರಿಂದ ಯಾರು ಮೆಚ್ಚುಗೆ ಬೇಕಾಗಿಲ್ಲ ಆ್ಯಂಡ್ ಐ ಎಮ್ ಬೀಂಗ್ ಮೈ ಆ್ಯಂಡ್ ರಿಯಲ್ ಆ್ಯಂಡ್ ಜನ್ವಿನಾಗೆ ಹೇಳ್ತಾ ಇದ್ದೀನಿ ವಾಟ್ ಈಸ್ ಡನ್ ಇಸ್ ರಾಂಗ್ ಸ್ವಲ್ಪ ಒಂದು ನೀವೇನು ಸಿನಿಮಾ ಇಂಡಸ್ಟ್ರಿ ಬಿಟ್ಬಿಡ್ತೀನಿ ನಾಟ್ ನೆಸೆಸರಿ ಸಿನಿಮಾ ಇಂಡಸ್ಟ್ರಿ ಬಿಟ್ಬಿಡಿ ಅಂತ ಯಾರೂ ಹೇಳಿಲ್ಲ ನೀವೇನೋ ಅಪ್ ಟೈ ಏನೋ ಮೂವಿ ಮಾಡ್ತಾ ಇದ್ದೀರಲ್ಲ ಅದಕ್ಕೂ ಒಳ್ಳೆಯದಾಗಿ ಆಲ್ ದಿ ವೆರಿ ಬೆಸ್ಟ್ ಬಟ್ ನೀವೇನು ಕನ್ಕ್ಲೂಷನ್ ಬಂದಿದ್ದೀರೋ ತನಿಖೆ ಆಗಲಿ ಆ ಇನ್ಸ್ಪೆಕ್ಟರ್ ಬೈಯೋದು ಓದಿ ಆ ಸ್ಥಾನದಲ್ಲಿ ಇದ್ದರೆ ಅಂದಾಗ ಬೈಯದು ಅದೆಲ್ಲ ನಾನು ನೋಡಿದೆ ಥ್ಯಾಂಕ್ ಯು ಸೋ ಮಚ್ ಸರ್ ಈಗ ಇದಕ್ಕಿಂತ ಜಾಸ್ತಿ ಇದಕ್ಕೆ ಅದಕ್ಕೆ ಫ್ಯಾನ್ಸು ಅಥವಾ ಬೇರೆ ಯಾರೋ ಕಮೆಂಟ್ ಮಾಡ್ತಿದ್ದಾರೋ ಅಥವಾ ಡ್ರೋಲ್ ಮಾಡ್ತಿದಾರೋ ಅನ್ನೋದಾದರೆ ದರ್ಶನ್ ಆಗಿ ಇಲ್ಲ ಅಲ್ಲಿ ಆ್ಯಕ್ಟರ್ ಆಗಿ ಸ್ಟಾರ್ ಹೀರೋ ಆಗಿ ಏ ಯಾರು ಮಾಡಬೇಡಪ್ಪ ಹೀಗೆ ನನ್ನ ಫ್ಯಾನ್ಸ್ ಆಗಿರೋದು ಬೇರೆ ಯಾರಾಗಿರ್ಬೋದು ಈ ಥರದ್ದು ಮಾಡೋಂಗಿಲ್ಲ ಹೆಣ್ಮಕ್ಳ ಬಗ್ಗೆ ಮಾತಾಡೋಂಗಿಲ್ಲ ಅಂತ ಹೇಳ್ಬೋದಾಗಿತ್ತ ದರ್ಶನ್ ಅವರಾಗಲಿ ಯಾರೇ ಆಗಿಲ್ಲ ಅದು ಒಂದು ಮಾಡಲಿಲ್ವಾ ಅಂತ ೋ ನಾನು ಇಲ್ಲಿ ಯಾರು ಮುಕ್ತಿಸೋರಲ್ಲ ನಾನು ಯಾರು ಅಂದರೆ ನಾನು ಯಾರ ಬದಲು ಮಾತಾಡೋಕು ಹೋಗಲಿಲ್ಲ ಅವ್ರವ್ರ ವಿಷಯ ಅವರವರೇ ಮಾತಾಡೋದು ಬಟ್ ಟೊಟ್ಯಾಲಿಟಿ ಅಂತ ಬಂದಾಗ ಎಲ್ಲ ಆಕ್ಟ್ರಸ್ ಜವಾಬ್ದಾರಿ ಅದು ಡೆಫಿನೆಟ್ಲಿ ಪುರೀಸರ್ ಇದ್ದಿದ್ರೆ ಬೇಜಾರಾಗ್ತಾರೆ ಇಲ್ವಾ ಕೇಳಿ ಬೇಜಾರಾಗ ಇವಾಗ ಏನು ಇರಲ್ಲ ಡೆಫಿನೆಟ್ಲಿ ಎಲ್ರಿಗೂ ಅದು ಏನು ಹಿಡಿದರೆ ನಮ್ಮ ನೆಕ್ಸ್ಟ್ ಜೂನಿಯರ್ಸು ಅಂತ ಅನಿಸಿದ್ರೆ ಸೊ ಫಸ್ಟು ಬೇಸಿಕ್ ನೋಡಿದ್ರು ಅದನ್ನು ಕರೆಕ್ಟ್ ಮಾಡ್ತೀನಿ ಹೀಗಾಗಿ ಪ್ರಥಮವತ್ತು ಅವ್ರದ್ದು ಏನು ಫ್ರಸ್ಟ್ರೇಷನ್ ಇತ್ತು ಓಕೆ ಬಟ್ ಇನ್ನು ಮುಂದಕ್ಕೆ ಈ ಥರ ಏನೋ ಆಗಬಾರ್ದು ಅಂತ ನನ್ನ ಒಪಿನಿಯನ್ ಅಷ್ಟು ಓಕೆ ಅದ ಥ್ಯಾಂಕ್ ಯು ಸೊ ಮಚ್ ಜಯರಾಮ